ನಿಮ್ಮ ಭಕ್ತರು ರಾಯರ ಸೇವೆ ಮಾಡಿದರೆ ಅನುಗ್ರಹ ಮಾಡ್ತಾರೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಸೇವೆ ಮಾಡಿದ್ರೆ ನನಗೆ ಅನುಗ್ರಹ ಮಾಡಿಲ್ಲ, ನಿಮ್ಮ ಭಕ್ತನಿಗೆ ಸ್ವಲ್ಪ ಹೇಳ್ರಿ ಅಂತ ಒಂದು ಪತ್ರ ಬರೆದು ಹುಂಡಿಗೆ ಹಾಕಿದ್ರಂತೆ. ಆವತ್ತಿನ ದಿವಸ ರಾತ್ರಿ ತಿರುಪತಿಯಲ್ಲಿ ಶ್ರೀನಿವಾಸ ದೇವರೇನೆ ಆ ವ್ಯಕ್ತಿಯ ಕನಸಲ್ಲಿ ಬಂದ್ರಂತೆ. ಅವನ ಕನಸಲ್ಲಿ ಬಂದು ಕೇಳಿದ್ರಂತೆ, ಯಾಕೆ ಹೀಗೆ ಮಾಡಿದ್ದಿ? ಅಲ್ಲ, ಮತ್ತೆ ಸೇವೆ ಮಾಡಿದ್ರೆ ನನಗೆ ವರವೇ ಕೊಟ್ಟಿಲ್ಲ ರಾಯರು. ರಾಯರನ್ನೇ ಕರೆಸಿದ್ರಂತೆ, ಕನಸಲ್ಲೇ ರಾಯರು ಕರೆಸಿದ್ರಂತೆ ಶ್ರೀನಿವಾಸ ದೇವರು. ಬನ್ನಿ ರಾಯರೇ ಅಂತ. ರಾಯರು ಬಂದ್ರಂತೆ. ಯಾಕೆ ಇವನಿಗೆ ಅನುಗ್ರಹ ಮಾಡಿಲ್ಲ ನೀವು ಅಂತ ಕೇಳಿದ್ರಂತೆ. ಅದಕ್ಕೆ ಇಲ್ಲ ಸ್ವಾಮಿ, ನನಗೆ ಸೇವೆ ಮಾಡಿದ್ರೆ ಅನುಗ್ರಹ ಮಾಡ್ತೀನಿ ಅಂದ್ರಂತೆ. ಸೇವೆ ಮಾಡಿದ್ದಾನಲ್ಲ. ಅದಕ್ಕೆ ಇಲ್ಲ ಸ್ವಾಮಿ, ಸೇವೆ ಮಾಡಿದ್ರೆ ಲಿಸ್ಟಲ್ಲಿ ಬರೆದಿಟ್ಕೊಂಡಿರ್ತಾರೆ ವಾದೀಂದ್ರ ತೀರ್ಥರು, ಅವ್ರನ್ನ ಕರೀರಿಬೇಕಾದ್ರೆ. ವಾದೀಂದ್ರ ತೀರ್ಥರು ಬಂದ್ರಂತೆ. ವಾದೀಂದ್ರ ತೀರ್ಥರನ್ನ ಕೇಳಿದ್ರಂತೆ, ನೋಡಿ ಏನಾದ್ರೂ ಸೇವೆ ಮಾಡಿದ್ದಾನೆ, ಇವನ ಹೆಸರಿದೆಯಾ ನೋಡ್ರಿ ಅಂದ್ರಂತೆ. ಎಲ್ಲಿ ನೋಡಿದ್ರು ಕೂಡ ಆ ಪುಸ್ತಕದಲ್ಲಿ ಎಲ್ಲೂ ಅವನ ಹೆಸರೇ ಇರಲಿಲ್ಲಂತೆ, ಹೆಸರೇ ಇಲ್ಲ. ಅದಕ್ಕೆ ವಾದೀಂದ್ರ ತೀರ್ಥರೇ ಕೇಳಿದ್ರಂತೆ, ಸೇವೆ ಮಾಡಿದ್ದಾನೋ ಇಲ್ಲೋ? ಮಾಡಿದ್ದಾನೆ ಹೌದು, ಅಲ್ಲಿ ಮತ್ತೆ ಯಾಕೆ ಹೆಸರು ಬರೆದಿಲ್ಲ ಅಂದ್ರೆ, ಅದಕ್ಕೆ ಹೇಳಿದ್ರಂತೆ, ಎಲ್ಲಾ ಸೇವೆ ಆದ ನಂತರ ವಾದೀಂದ್ರ ತೀರ್ಥರಿಗೆ ಒಪ್ಪಿಸಿ ಹೋಗ್ಬೇಕಂತೆ, ಆ ಕೆಲಸ ಅವನು ಮಾಡಿಲ್ಲ ಅಂದ್ರಂತೆ. ವಾದೀಂದ್ರ ತೀರ್ಥರಿಗೆ ಒಪ್ಪಿಸ್ಬೇಕಂತೆ, ಸ್ವಾಮಿ ನಾನಿಷ್ಟು ಸೇವೆ ಮಾಡಿದ್ದೇನೆ, ರಾಯರಿಗೆ ತಿಳಿಸಿಬಿಡಿ, ನನಗೆ ಅನುಗ್ರಹ ಮಾಡ್ಲಿಕ್ಕೆ ಹೇಳ್ರಿ ಅನ್ನಬೇಕಂತೆ. ಅವ್ರಿಗೆ ಅದನ್ನು ಹೇಳಿ ಬಂದಿರಲಿಲ್ಲ, ಆದ್ರಿಂದಾಗಿ ಹಾಗಾಯ್ತಂತೆ. ಆಮೇಲೆ ಪುನಃ ವಾದೀಂದ್ರರಿಗೆ ಹೇಳಿದ್ರಿಂದ ಮತ್ತೆ ರಾಯರ ಅನುಗ್ರಹ ಮಾಡಿದ್ರು ಅಂತ ಹೇಳ್ತಾರೆ.